ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಶ್ರೀರಾಮನಗರದ ಪುನೀತ್ ವೃತ್ತದ ಬಳಿ ಅದ್ಧೂರಿ ಕನ್ನಡ ರಾಜ್ಯೋತ್ಸವ. ಶ್ರೀರಾಮನಗರ ಗ್ರಾಮದ ಪುನೀತ್ ವೃತ್ತದಲ್ಲಿ ಶನಿವಾರದಂದು ವಿವಿಧ ಕನ್ನಡಪರ ಸಂಘಟನೆಗಳು, ಗ್ರಾಮ ಪಂಚಾಯತಿ ಮತ್ತು ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ ಫೌಂಡೇಶನ್ ಹಾಗೂ ಪುನೀತ್ ಅಭಿಮಾನಿ ಬಳಗದಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ನಾಗೇಶ್ ಕುರಡಿ ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಮಾಧ್ಯಮದೊಂದಿಗೆ ಮಾತನಾಡಿ, ಕನ್ನಡದ ಮೊದಲ ರಾಜವಂಶ ಕದಂಬರು ಮತ್ತು ಆದಿಕವಿ ಪಂಪನಿಂದ ಹಿಡಿದು ಇಲ್ಲಿಯವರೆಗೂ ಕನ್ನಡ ರಾಜಭಾಷೆಯಾಗಿ ಬೆಳೆದು ಬರಲು ರಾಜಮನೆತನಗಳು, ವಚನಕಾರರು, ಜಾನಪದ ಕವಿಗಳು, ದಾಸಶ್ರೇಷ್ಠರ ಸೇವೆ ಅನನ್ಯವಾದುದು ಎಂದರು. ಗ್ರಾಮದ ಮುಖಂಡರಾದ ಸತ್ಯನಾರಾಯಣ ದೇಶಪಾಂಡೆ ಮಾತನಾಡಿ, ಸಾವಿರಾರು ವರ್ಷಗಳ ಇತಿಹಾಸವಿರುವ ಕನ್ನಡ ಭಾಷೆ ಕರ್ನಾಟಕವಲ್ಲದೆ ವಿಶ್ವದೆಲ್ಲೆಡೆ ತನ್ನ ಕಂಪು ಪಸರಿಸಿದೆ. ಲಿಪಿಗಳ ರಾಣಿ ಎಂಬ ಬಿರುದಿಗೂ ಪಾತ್ರವಾಗಿದೆ ಎಂದರು. ಈ ವೇಳೆ ತಾಯಿ ಭುವನೇಶ್ವರಿ ದೇವಿಗೆ ಪೂಜೆ ಸಲ್ಲಿಸಿ ಧ್ವಜಾರೋಹಣವನ್ನು ನೆರವೇರಿಸಲಾಯಿತು. ಡಾ ಪುನೀತ್ ರಾಜಕುಮಾರ್ ಅವರ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಲಾಯಿತು. ನಂತರ ಉತ್ತಮ ಅಂಕಗಳನ್ನು ಪಡೆದ ಸರ್ಕಾರಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶಾಂತಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮೆಹಬೂಬ್, ಮುಳ್ಳಪೂಡಿ ಶ್ರೀನಿವಾಸ್, ತಾಲೂಕಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಹಮ್ಮದ್ ರಫಿ, ಎಸ್ಡಿಎಂಸಿ ಅಧ್ಯಕ್ಷ ಜೆ ಶಿವಕುಮಾರ್, ಕನ್ನಡ ಸೇನೆ ಸಂಘದ ವಿದ್ಯಾರ್ಥಿ ಘಟಕದ ಜಿಲ್ಲಾಧ್ಯಕ್ಷ ಶಿವರಾಜ್, ಶೇಖರ್ ಮೇಸ್ತ್ರಿ, ಮುನ್ನಾ, ಲಿಂಗರಾಜು ಜೀರಾಳ, ಬಂಜಾರ ಸಮಾಜದ ಅಧ್ಯಕ್ಷರಾದ ವಿಷ್ಣು ಸಾದಿಕ್, ವಿವಿಧ ಕನ್ನಡ ಪರ ಸಂಘದ ಸದಸ್ಯರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು, ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ ಫೌಂಡೇಶನ್ ಹಾಗೂ ಪುನೀತ್ ಅಭಿಮಾನಿ ಬಳಗದ ಸದಸ್ಯರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಗಂಗೆಯ ಪ್ರೀತಿಯ ಸೋದರಿ ಪಾವನಿ ಪುಣ್ಯನದಿ, ಬಳಕುತ ಕುಲುಕುತ ಹರುಷವ ಚೆಲ್ಲುತ ಸಾಗುವ ಧನ್ಯನದಿ.
ಹೆಜ್ಜೆಯ ಇಟ್ಟಡೆ ಅಮೃತ ಹರಿಸಿ ಕಾಯುವ ಭಾಗ್ಯ ನದಿ.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ. ಅನ್ನವ ನೀಡುವ ದೇವನದಿ ವೈಯಾರಿ, ಓ ದೇವನದಿ ಈ ವೈಯಾರಿ. ಈ ತಾಯಿಯೂ ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತೆಗೆ ಭಾಗ್ಯದ ದಾತೆಗೆ ಮಾಡುವೆ ಭಕ್ತಿಯ ವಂದನೆ. ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ. ಕೊಡಗಲಿ ನೀ ಹುಟ್ಟಿ ಹರಿಯುವೆ ನಲಿವಿಂದ, ತರುತ್ತಲಿ ಎಲ್ಲೆಲ್ಲೂ ಆನಂದ. ಹಸಿರಿನ ಬೆಳೆ ತಂದು ಕುಡಿಯುವ ಜಲ ತಂದು ಚೆಲ್ಲುವೆ ನಗೆ ಎಂಬ ಶ್ರೀಗಂಧ. ಧುಮುಕುತ ವೇಗದ ಜಲಪಾತದಲ್ಲಿ ವಿದ್ಯುತ್ ನೀಡುವೆ, ಬಯಲಲಿ ಕಾಡಲಿ ಕಲಕಲ ಹರಿಯುತ ನಾಟ್ಯವ ಮಾಡುವೆ. ಮಂದಗಾಮಿನಿ ಶಾಂತಿವಾಹಿನಿ, ಚಿರನೂತನ ಚೇತನದಾತೆಯು ನೀನೇ ದಕ್ಷಿಣ ಮಂದಾಕಿನಿ. ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ.
ಹುಟ್ಟುವ ಕಡೆಯೊಂದು ಫಲ ಕೊಡು ಕಡೆಯೊಂದು, ಸಾಗರದಲ್ಲಿ ನದಿಗೆಂದು ಸಂಗಮವು. ತೌರಿನ ಮನೆಯೊಂದು ಗಂಡನ ಮನೆಯೊಂದು, ಹೆಣ್ಣಿಗೆ ಇದೆಯೆಂದು ಜೀವನವು. ತಂದೆಯು ತಾಯಿಯು ಅಣ್ಣನು ತಂಗಿಯು ಎಲ್ಲ ದೂರವು. ಹೊಸ ಮನೆ ಹೊಸ ಜನ ಹೊಸ ಹೊಸ ಬಂಧವು, ಅಲ್ಲೇ ಸಂತೋಷವು. ಮನೆಯ ದೀಪವು ಬಾಳ ಸಂಗೀತವು, ಮನಮೆಚ್ಚಿದ ಮಡದಿಯು ಸಿಕ್ಕಿದ ವೇಳೆ ಸ್ವರ್ಗ ಸಂಸಾರವು. ಕನ್ನಡ ನಾಡಿನ ಜೀವನದಿ ಈ ಕಾವೇರಿ, ಆ ಜೀವನದಿ ಈ ಕಾವೇರಿ. ಅನ್ನವ ನೀಡುವ ದೇವನದಿ ಈ ವೈಯಾರಿ, ಓ ದೇವನದಿ ಈ ವೈಯಾರಿ. ಈ ತಾಯಿಯೂ ನಕ್ಕರೆ ಸಂತೋಷದ ಸಕ್ಕರೆ ಮಮತೆ.
ಶ್ರೀರಾಮನಗರದಲ್ಲಿ ಇವತ್ತು ಈ ರೋಡ್ ಹತ್ರ ಫ್ಲಾಗ್ ಹಾಯ್ಸ್ಟ್ ಮಾಡಿದ್ರು. ಎಲ್ಲ ಯುವಕರು ಇದ್ರ ಬಗ್ಗೆ ಭಾಳ ಕಾಳಜಿ ವಹಿಸಿ ಪ್ರತಿ ವರ್ಷ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಯುವಕರಿಗೆಲ್ಲ ಈ ಮೂಲಕ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ.
ಇನ್ನ ಏನಪ್ಪಾ ಅಂದ್ರೆ ನಾಡು ನುಡಿ ನೆಲ ಜಲ ಹೀಗೆ ಕಾಪಾಡ್ಕೊಂತ ಎಲ್ಲರೂ ಆ, ಭಾಷೆ ಅಭಿಮಾನ ಇರ್ಬೇಕಂತ ಹೇಳಿ ತಮ್ಮಲ್ಲಿ ಅಭಿನಯಿಸ್ತೇನೆ. ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯ.
ಶ್ರೀರಾಮನಗರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಶ್ರೀರಾಮನಗರದ ರಾಜ್ಯ ಹೆದ್ದಾರಿಗೆ ಹೊಂದಿಕೊಂಡಿರ್ತಕ್ಕಂಥ ಕನ್ನಡ ಮಾತೆ ಭುವನೇಶ್ವರಿಯ ಇವತ್ತು ಕಟ್ಟೆ ಹತ್ರ ಇವತ್ತು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಹಾಗೂ ಊರಿನ ಮುಖಂಡರು ಹಾಗೂ ಎಸ್ ಎಂ ಸಿಯ ಶಾಲಾ ಅಧ್ಯಕ್ಷರು, ಎಸ್ ಅಧ್ಯಕ್ಷರು, ಮುಖ್ಯೋಪಾಧ್ಯಾಯರು ಮತ್ತು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಗ್ರಾಮದ ಸರ್ವ ನಾಗರಿಕರಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಒಂದು ಕನ್ನಡ ರಾಜ್ಯೋತ್ಸವದ ಆಚರಣೆ ನಿಮಿತ್ತವಾಗಿ ನಾನು ಹೇಳೋದೇನಂತಂದ್ರೆ, ಎಲ್ಲರೂ ಕೂಡ ಪ್ರತಿಯೊಬ್ಬರು ಮನೆಯಲ್ಲಿ ತಮ್ಮ ಮಕ್ಕಳನ್ನು ಕಡ್ಡಾಯವಾಗಿ ಶಾಲೆಗೆ ಕಳಿಸ್ಬೇಕು, ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಬೇಕು. ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಿದಾಗ ಮಾತ್ರ ನಮ್ಮ ಕನ್ನಡ ಮಾತೆಗೆ ನಾವು ಆ ಏನು ಹೇಳ್ತೀವಿ, ನಾಡು ನುಡಿ ಮತ್ತು ಇವುಗಳಿಗೇನು ನಾವು ಮಹತ್ವವನ್ನು ಕೊಡಬೇಕು, ಗೌರವ ಸಲ್ಲಿಸ್ಬೇಕಂತ ಹೇಳ್ತೀವಲ್ಲ, ಪ್ರತಿಯೊಬ್ಬರು ನಾವು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸೋದರ ಮೂಲಕ ಮಕ್ಕಳಲ್ಲಿ ಕನ್ನಡ ಕನ್ನಡಾಭಿಮಾನ ಮತ್ತು ಕನ್ನಡ ಭಾಷೆಯ ಬಗ್ಗೆ ನಾವು ಜಾಗೃತಿಯನ್ನು ಮೂಡಿಸಬೇಕು. ಜೊತೆಗೆ ಏನಪ್ಪಾ ಅಂತಂದ್ರೆ, ಇವತ್ತು ಇಡೀ ದೇಶದಲ್ಲಿ ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದುಕೊಂಡಿರ್ತಕ್ಕಂಥ ರಾಜ್ಯ ನಮ್ಮ ಕನ್ನಡ ಆಗಿದೆ.
ಆ ಬೈಕ್ ತೆಗೀರಿ.
ಹಾಗಾಗಿ ಕನ್ನಡ ಮಾತೆಗೆ ನಾವು ಒಂದು ಗೌರವವನ್ನು ಸಲ್ಲಿಸಬೇಕಾದ್ರೆ ಈ ನಿತ್ಯೋತ್ಸವ ಆಗ್ಬೇಕು. ಕನ್ನಡ ರಾಜ್ಯೋತ್ಸವ ಕೇವಲ ನವೆಂಬರ್ ಒಂದಕ್ಕೆ ಮಾತ್ರ ಸೀಮಿತವಾಗಬಾರ್ದು. ಈ ಕನ್ನಡ ರಾಜ್ಯೋತ್ಸವ ಅನ್ನೋದು ನಿತ್ಯೋತ್ಸವ ಆಗಿ ಪ್ರತಿಯೊಬ್ಬರ ಮನೆಯಲ್ಲಿ ಮತ್ತು ಮನದಲ್ಲಿಯೂ ಕೂಡ ತಾಯಿ ಭುವನೇಶ್ವರ ಬಗ್ಗೆ ಗೌರವ ಮತ್ತು ಕಾಳಜಿ ಇರಬೇಕು.
ದಯವಿಟ್ಟು ಪುನೀತ್ ರಾಜ್ಕುಮಾರ್ ಪ್ರತಿಮೆಯ ಮುಂದಿರುವ ದ್ವಿಚಕ್ರ ವಾಹನಗಳನ್ನ ತೆರವುಗೊಳಿಸಿ.
ಜೊತೆಗೆ ಏನಪ್ಪಾ ಅಂತಂದ್ರೆ ಕನ್ನಡ ಭಾಷೆಯ ಅಭಿಮಾನಿ ಇರಬೇಕು. ಜೊತೆಗೆ ಏನಪ್ಪಾ ಅಂತಂದ್ರೆ ಪರಭಾಷೆಯನ್ನು ಗೌರವಿಸೋದ್ರ ಜೊತೆಗೆ ಗೌರವಿಸೋದ್ರ ಜೊತೆಗೆ ನಮ್ಮ ಭಾಷೆಯನ್ನು ಪ್ರೀತಿಸಬೇಕು ಮತ್ತು ಎಲ್ಲರೂ ಕೂಡ ಕನ್ನಡ ಭಾಷೆಯನ್ನು ಬಳಸೋದ್ರ ಜೊತೆಗೆ ಕನ್ನಡ ಅಭಿಮಾನವನ್ನು ಮರಿಬೇಕಂತೇಳಿ ಈ ಸಮಯದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಫೌಂಡೇಶನ್ ಅಧ್ಯಕ್ಷರಾದ ಶೇಖರ್ ಮೈತ್ರಿ ಅವರು ಈಗಾಗಲೇ ಎಲ್ಲ ಗಣ್ಯಮಾನ್ಯರನ್ನ ಪುನೀತ್ ರಾಜ್ಕುಮಾರ್ ಪ್ರತಿಮೆ
ಜೈ ಹಿಂದ್, ಜೈ ಕರ್ನಾಟಕ.
ಶುಭಾಶಯಗಳು. ಹಾಗೂ ಇವತ್ತು ನಾವು ನವೆಂಬರ್ ಒಂದು ಅಂತಂತಲ್ಲ, ನಾವು ಒಂದು ನವೆಂಬರ್ ಒಂದಕ್ಕೆ ಅಂತಂತೇಳಿ ಆಚರಣೆ ಮಾಡೋದು ಕನ್ನಡ ರಾಜ್ಯೋತ್ಸವ ಅಂತಂತ ಅನ್ಸಲ್ಲ. ಬಟ್ ಎಲ್ಲ ನಮಗೆ ದಿನಾನೂ ಕನ್ನಡ ರಾಜ್ಯೋತ್ಸವನೇ. ನಾವೆಲ್ಲ ಕನ್ನಡಿಗರು, ಕನ್ನಡವನ್ನ ಬೆಳೆಸೋಣ, ಕನ್ನಡವನ್ನು ಉಳಿಸೋಣ. ಹಾಗೂ ಕನ್ನಡ ಪರ ಸಂಘಟನೆಗಳಿಗೆ ಎಲ್ಲರಿಗೂ ಹಾಗೂ ನಮ್ಮ ಕನ್ನಡ ಪರ ಈಗೇನ್ ನಮ್ಮ ಶಿವು ಆಮೇಲೆ ಇಲ್ಲಿ ದೇಸಾಯಿ ಕ್ಯಾಂಪಲ್ಲಿ ನಡೆದಿರೋಂಥ ಈ ಕನ್ನಡದ ಬಗ್ಗೆ, ಆಮೇಲೆ ಇಲ್ಲಿ ಇದೆಲ್ಲ ನೋಡಿದ್ರೆ ಪುನೀತ್ ರಾಜ್ಕುಮಾರ್ ಅವ್ರದ್ದು ಇದು ನೋಡಿದ್ರೆ ನಮ್ಮ ಈ ಗಂಗಾವತಿ ತಾಲೂಕಲ್ಲಿ ಅತಿ ಹೆಚ್ಚಾನ್ ಹೆಚ್ಚು ಕನ್ನಡ ಬಳಕೆ ಮಾಡೋದು, ಕನ್ನಡ ಬಗ್ಗೆ ಹೋರಾಟ ಮಾಡೋದು, ಕನ್ನಡ ಬಗ್ಗೆ ಇಷ್ಟು ಆದ್ಯತೆಗಳು ತೋರ್ಸೋದು ಈ ದೇಸಾಯಿ ಕ್ಯಾಂಪಲ್ಲಿ ನೋಡಿದ್ರೆ ನಮಗ್ ಬಹಳ ಖುಷಿ ಆಗ್ತದ. ಯಾಕಂದ್ರೆ ನಾವು ಕನ್ನಡಿಗರು, ಕನ್ನಡನ ಬೆಳೆಸ್ಬೇಕು, ಕನ್ನಡನ ಉಳಿಸ್ಬೇಕು ಅಂತಂತಂದ್ರೆ ಯೂತ್ ಟೀಮ್ ಅಲ್ಲ, ಈ ಎಲ್ಲ ಯೂತ್ ಟೀಮ್ ನೋಡ್ಬಿಟ್ರೆ ನನ್ಗೆ ನಿಜವಾಗ್ಲೂ ಖುಷಿ ಆಗ್ತದ. ಈ ಕನ್ನಡನ ಉಳಿಸೋದು ಅಂತಂದ್ರೆ ಯೂತೇ ಉಳಿಸೋದು. ಆಮೇಲೆ ಕನ್ನಡ ಶಾಲೆಗಳಿಗೆಲ್ಲ ನಾನ್ ನನ್ನೊಂದು ರಿಕ್ವೆಸ್ಟ್, ಯಾಕಂದ್ರೆ ಈಗ ಇಂಗ್ಲೀಷಿಗೆ ಆಮೇಲೆ ಬೇರೆ ಬೇರೆ ಪ್ರೈವೇಟ್ ಸ್ಕೂಲ್ಗಳಿಗೆಲ್ಲ ಒತ್ತು ಕೊಡ್ತಾರ ಜಾಸ್ತಿ, ಅದನ್ನ ಬೇಡ. ಯಾಕಂದ್ರೆ ನಾವು ಕನ್ನಡನ ಬೆಳೆಸಿದ್ವಿ ಅಂತಂದ್ರೆ ನಮ್ಮ ಮಕ್ಳು ಕನ್ನಡದಲ್ಲಿ ಇವತ್ತೊಂದು ಉಳೇನೂರಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು. ಆ ಕಾರ್ಯಕ್ರಮದಲ್ಲಿ ಈಗ ಕನ್ನಡ ಸ್ಕೂಲಲ್ಲಿ ನೋಡಿದಂತ ಮಕ್ಕಳನ್ನ, ಸಣ್ಣ ಸಣ್ಣ ಮಕ್ಳು, ಒಂದನೇ ಕ್ಲಾಸ್ ಮಕ್ಳು, ಅದು ರಾಜ್ಕುಮಾರ್ ಹಾಡಿಗೆ ಒಂದು ಸ್ಟೆಪ್ ಹಾಕಿದ್ವು. ಅವ್ರು ನೋಡಿದ್ರೆ ಇವ್ ಕನ್ನಡ ಮಾಧ್ಯಮದ ಸ್ಕೂಲ್ ಹುಡುಗರು, ಗೌರ್ಮೆಂಟ್ ಸ್ಕೂಲ್ ಹುಡುಗರ ಇವ್ರು ಅಂತ ಅನ್ನಂಗ ಆಯ್ತು ನಮ್ಗೆ. ಹಾಗಾಗಿ ನಾವು ಕನ್ನಡವನ್ನ ಬೆಳೆಸೋದಕ್ಕೋಸ್ಕರನ ಇವತ್ತು ಒಂದು ದಿನ ನಾವು ಕನ್ನಡ ಹಬ್ಬ ಅಂತ ಆಚರಿಸೋದು ಬೇಡ, ಪ್ರತಿ ದಿನಾನು ನಾವು ಕನ್ನಡ ಅಂತಂತ ಹೇಳಿ ಆಚರಿಸೋಣ. ಕನ್ನಡ ರಾಜ್ಯೋತ್ಸವದ ಎಲ್ಲರಿಗೂ ಇಡೀ ಕರ್ನಾಟಕಕ್ಕೆ ಹಾಗೂ ನಮ್ಮ ಭಾರತ ದೇಶಕ್ಕೆ ಕನ್ನಡ ಮುನ್ನಡೆಯಾಗ್ಲಿ ಹಾಗೂ ಕನ್ನಡ ರಾಜ್ಯೋತ್ಸವದ ಎಲ್ಲರಿಗೂ ಶುಭಾಶಯಗಳು.
ತಾಯಿ ಭುವನೇಶ್ವರಿ ಮಾತೆ ಪರಮೇಶ್ವರಿ, ನಾವು ಎಲ್ಲನ್ನ ಇರಲಿ ಹೆಂಗನ್ನೇ ಇರಲಿ ಒಟ್ಟು ಕನ್ನಡ ಬೆಳಿಬೇಕಂತೇಳಿ ನಮ್ಮ
ಮಕ್ಕಳನ್ನ ಜೋಪಾನವಾಗಿ ತೆಗೆದುಕೊಳ್ತಾರೆ.
ಹಂಗಾಗಿ ಕರ್ನಾಟಕದಲ್ಲಿ ಇದು ಮಾಡ್ಬೇಕಂತೇಳಿ ನಾವೆಲ್ಲರೂ ಒಗ್ಗಟ್ಟಾಗಿ ಗ್ರಾಮ ಪಂಚಾಯತ್ ಮಂಡಳಿ
ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಪುನೀತ್ ಪ್ರತಿಮೆಗೆ ಮಾಲಾರ್ಪಣೆ.
ಇವರಾಗಲಿ ಇವರೆಲ್ಲರೂ ಕನ್ನಡ ಎಲ್ಲನೇ ಇರಲಿ ಎಲ್ಲನೇ ಇರಲಿ ಕನ್ನಡ ಉಳಿಸಿ ಕನ್ನಡ ಬೆಳಿಬೇಕಂತ ಪಾಲ್ಗೊಂಡಿರ್ತಕ್ಕಂಥ ಸಮಸ್ತ ಕನ್ನಡ ಬಳಗದ ಎಲ್ಲ ಸೇನಾ ಘಟಕದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೇ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರೇ, ಊರಿನ ಸಕಲ ನಾಗರಿಕ ಬಂಧುಗಳೇ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಪದಾಧಿಕಾರಿಗಳೇ, ಎಲ್ರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಈ ಒಂದು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಇವತ್ತು ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳನ್ನು ಕರೆಸಿ
ಸರ್ವರಿಗೂ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಿದ್ದೇವೆ.
ಏಳು ಮತ್ತು ಎಂಟನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂಥ ಮಕ್ಕಳಿಗೆ ಇವತ್ತು ಈ ಕನ್ನಡ ಸಂಘಟನೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಎಲ್ಲ ಊರಿನ ನಾಗರಿಕರು ಬಂಧುಗಳೆಲ್ಲ ಸೇರ್ಕೊಂಡು ಇವತ್ತು ಮಕ್ಕಳಿಗೆ ಸನ್ಮಾನ ಮಾಡಿ ಅವರಿಗೆ ಕಿರು ಕಾಣಿಕೆಯನ್ನು ನೀಡುವುದರ ಮೂಲಕ ತಾವು ಮೆರೆದಿರ್ತಕ್ಕಂಥ ಕನ್ನಡ ಪ್ರೇಮ ಇದು ಅತಿ ವರ್ಣನಾತೀತ. ಹೀಗೆ ಎಲ್ಲರೂ ಕೂಡ ಈ ಒಂದು ಕನ್ನಡ ಮಾತೆಗೆ ಯಾವಾಗಲೂ ಗೌರವವನ್ನು ಸಲ್ಲಿಸುತ್ತಾ, ನೀವು ನಿಜವಾಗಿ ಕನ್ನಡ ಮಾತೆಗೆ ಮತ್ತು ಭಾರತ ಮಾತೆಗೆ ಗೌರವವನ್ನು ಸಲ್ಲಿಸುವ ಒಂದು ಕೊಡುಗೆಯನ್ನು ನೀಡಬೇಕಾದ್ರೆ ಪ್ರತಿಯೊಬ್ಬರು ಕೂಡ ತಮ್ಮ ಮಕ್ಕಳನ್ನು ಕಡ್ಡಾಯವಾಗಿ ಶಾಲೆಗೆ ಶಾಲೆಗೆ ಸೇರಿಸುವುದರ ಮೂಲಕ, ಮಕ್ಕಳಿಗೆ ಶಿಕ್ಷಣವಂತರನ್ನು ಮಾಡುವುದರ ಮೂಲಕ ಈ ಕನ್ನಡ ನಾಡು ನುಡಿ ಮತ್ತು ಜಲ ಭಾಷೆಗಳಿಗೆ ತಾವು ಗೌರವವನ್ನು ಸಮರ್ಪಿಸಬೇಕಂತೇಳಿ ಕೇಳಿಕೊಳ್ತೇನೆ. ಅದೇ ತರನಾಗಿ ಈ ಒಂದು ಕನ್ನಡ ರಾಜ್ಯೋತ್ಸವ ಕೇವಲ ನವೆಂಬರ್ ಒಂದಕ್ಕೆ ಸೀಮಿತವಾಗಬಾರದು, ಇದು ದಿನನಿತ್ಯ ಕೂಡ ನಿತ್ಯೋತ್ಸವವಾಗಿ ಆಚರಣೆ ಆಗ್ಬೇಕು. ಕಾರಣ ಏನಪ್ಪಾ ಅಂತಂದ್ರೆ, ಇವತ್ತೇನಪ್ಪಾ ಅಂತಂದ್ರೆ ನಾವು ಬಹಳಷ್ಟು ಕಾರಣಾಂತರಗಳಿಂದ ನಮ್ಮ ಮಕ್ಕಳನ್ನು ಇವತ್ತು ಶಾಲೆಯನ್ನು ಬಿಡಿಸ್ತಿದ್ದೀವಿ. ಇವತ್ತು ಅತಿ ಹೆಚ್ಚು ಇಡೀ ರಾಷ್ಟ್ರದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದುಕೊಂಡಿರ್ತಕ್ಕಂಥ ಭಾಷೆ ಯಾವುದಿದ್ರೆ ಅದು ನಮ್ಮ ಕನ್ನಡ ಭಾಷೆ. ಹಾಗಾಗಿ ಕೂಡ ನಾವು ಮಕ್ಕಳನ್ನು, ಅದು ಸರ್ಕಾರಿ ಶಾಲೆನೋ ಖಾಸಗಿ ಶಾಲೆನೋ ಸಂಬಂಧ ಇಲ್ಲ, ಮಕ್ಕಳನ್ನು ಏನಪ್ಪಾ ಅಂತಂದ್ರೆ ಕಡ್ಡಾಯವಾಗಿ ಪ್ರಾಥಮಿಕ ಹಂತದಿಂದ, ಪ್ರೌಢ ಶಿಕ್ಷಣದಿಂದ ಮತ್ತು ಪದವಿವರೆಗೆ ಅವರು ಯಾವ ರಂಗದಲ್ಲಿ ಒಂದು ಅವರಿಗೆ ಉತ್ಸುಕತೆ ಇದೆನೋ, ಯಾವ ಒಂದು ವಿಷಯದಲ್ಲಿ ಉತ್ಸುಕತೆ ಇದೆನೋ ಆ ಒಂದು ವಿಷಯದಲ್ಲಿ ಅವರಿಗೆ ವಿದ್ಯಾವಂತರನ್ನಾಗಿ ಮಾಡಿ ಈ ನಾಡು ಮತ್ತು ಈ ದೇಶದ ಬೆಳವಣಿಗೆಗೆ, ಒಂದು ದೇಶದ ಅಭಿವೃದ್ಧಿಗೆ ಪ್ರತಿಯೊಬ್ಬರು ಕೂಡ ಶಿಕ್ಷಣವಂತರನ್ನಾಗಿ ಮಾಡಿದಾಗ ಮಾತ್ರ ಈ ದೇಶದ ಅಭಿವೃದ್ಧಿ ಸಾಧ್ಯ ಅಂತೇಳಿ ನಾನು ಈ ಸಮಯದಲ್ಲಿ ಭಾವಿಸಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಸಮಯದಲ್ಲಿ ಇವತ್ತೇನು ಕನ್ನಡ ಎಲ್ಲಾ ಸೇನೆಗಳ ಆ ಪದಾಧಿಕಾರಿಗಳು, ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಊರಿನ ನಾಗರಿಕರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಕ್ಕಾಗಿ ನಮ್ಮ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಎಲ್ಲ ಸಮಸ್ತ ಕನ್ನಡ ಕುಲಕೋಟಿ ಬಂಧುಗಳ ಪರವಾಗಿ ಎಲ್ಲರೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ನಾನು ನೆನಪು ಮಾಡೋದು ಏನಪ್ಪಾ ಅಂತಂದ್ರೆ, ಈ ಒಂದು ಅಪ್ಪು ಸ್ಮಾರಕ ಬಳಿ ಏನಿವತ್ತು ಈ ಅಪ್ಪು ಪುತ್ಥಳಿಯನ್ನು ಪುನಃ ಸ್ಥಾಪನೆ ಮಾಡಿದಿರಿ. ಕಳೆದ ಒಂದು ಆರು ತಿಂಗಳ ಕೆಳಗಡೆ ಆ ನಮ್ಮ ಕೊಪ್ಪಳ ಜಿಲ್ಲೆಯ ಆ ಬೇವಿನಾಳ ಗ್ರಾಮದಲ್ಲಿ ಬೇವಿನಾಳ ಗ್ರಾಮದಲ್ಲಿ ಏನಪ್ಪಾ ಅಂತಂದ್ರೆ ಕನಕದಾಸರ ಒಂದು ಮೂರ್ತಿಗೆ ಭಗ್ನವನ್ನು ಮಾಡಿದ್ರು. ಆ ಒಂದು ಭಗ್ನ ಮಾಡದಂತ ಹಂತಕ್ಕೆ ನಾವು ಯಾರೂ ಹೋಗ್ಬಾರ್ದು. ಇವತ್ತು ಶರಣರಾಗಿರ್ಬೋದು, ಈ ಮಹಾನ್ ಸಾಧಕರಾಗಿರ್ತಕ್ಕಂಥ ಪುನೀತ್ ರಾಜಕುಮಾರ್ ಆಗಿರ್ಬೋದು, ಡಾಕ್ಟರ್ ಪುನೀತ್ ರಾಜಕುಮಾರ್ ಆಗಿರ್ಬೋದು, ಹಾಗೆ ವಿಷ್ಣುವರ್ಧನ್ ಆಗಿರ್ಬೋದು, ಅಂಬರೀಶ್ ಅವರಾಗಿರ್ಬೋದು, ಯಾವುದೇ ಪುತ್ಥಳಿ ಇರಲಿ, ಯಾವುದೇ ಧರ್ಮದ ಯಾವುದೇ ಜಾತಿ ಇರಲಿ, ಅವರು ಮಹಾನ್ ಸಾಧಕರಾಗಿರ್ತಾರೆ. ಅವರ ಒಂದು ತತ್ವ ಸಿದ್ಧಾಂತಗಳನ್ನ ನಾವು ಪಾಲಿಸಬೇಕು. ಪಾಲಿಸೋದ್ರ ಜೊತೆಗೆ ಅವುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಹಾಗಾಗಿ ಈ ನಮ್ಮ ಕನ್ನಡ ಸೇನೆಗಳ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ತಾವು ಕೂಡ ಇಲ್ಲಿ ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸಿದಿರಿ. ಯಾವಾಗಲೂ ಕೂಡ ಆ ಸಿ ಸಿ ಕ್ಯಾಮ್ರಾ ಅದೇ ತರನಾಗಿ ಇರ್ಲಿಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅದು ಕೆಲಸ ಮಾಡ್ತಿರ್ಬೇಕು. ಯಾಕಪ್ಪ ಅಂತಂದ್ರೆ ಬೇನಾಳದಲ್ಲಿ ಆಗಿರ್ತಕ್ಕಂಥ ಘಟನೆ ಏನಪ್ಪಾ ಅಂತಂದ್ರೆ ಯಾರು ಬೇಕಂತ ಮಾಡಿದ್ದಲ್ಲ ಅದು. ತ- ತದನಂತರ ಪೊಲೀಸ್ ಇಲಾಖೆಯಿಂದ ತನಿಖೆ ನಡೆದ ಮೇಲೆ ಗೊತ್ತಾಗಿದೆ ಏನಂತಂದ್ರೆ, ಯಾರೋ ಪಾಪ ಮಾನಸಿಕವಾಗಿ ಅಸ್ವಸ್ಥ ಆಗಿರ್ತಕ್ಕಂಥ ಮಹಿಳೆ ಆ ಒಂದು ಮೂರ್ತಿಗೆ ಭಗ್ನವನ್ನು ಮಾಡಿದ್ರು. ಹಾಗಾಗಿ ಇಲ್ಲಿ ಯಾರು ಕೂಡ ಆ ತರನಾದ ತ- ಅತ್ಯಂತ ಕೀಳು ಮಟ್ಟದ ಮನಸ್ಸುಗಳು ಯಾವ ಇಲ್ಲ ಅಂತ ನಾನು ಭಾವಿಸ್ತೇನೆ. ಆದ್ರೂ ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಲ್ಲಿ ಸಿ ಸಿ ಕ್ಯಾಮ್ರಾ ಇರೋ ತರನಾಗಿ ನಮ್ಮ ಎಲ್ಲ ಕನ್ನಡ ಸೇನೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಈ ಒಂದು ಸಮಯದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಕನ್ನಡ ಸೇನೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಸ್ ಡಿ ಎಂ ಸಿ ಶಾಲೆಯ, ಸರ್ಕಾರಿ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸಮಸ್ತ ಎಲ್ಲ ನಾಗರಿಕ ಬಂಧುಗಳಿಗೂ, ಎಲ್ಲ ಮುಖಂಡರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.